ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಮಾಸ್ಟರ್ ಮೈಂಡ್ ಸಿ ಎಸ್ ಎಂ ಇನ್ಫಾರ್ಮೇಷನ್ಗೆ ಸ್ವಾಗತ. ಭಾರತದ ಚುನಾವಣಾ ಆಯೋಗ ಚುನಾವಣಾ ಸುಧಾರಣೆಗಳನ್ನು ಮಾಡಲು ಹಲವಾರು ಆ್ಯಪ್ಗಳನ್ನು ಜಾರಿಗೆ ತಂದಿದೆ. ಅಂಥ ಒಂದು app C vigil. C vigil ಆ್ಯಪನ್ನು ಏಕೆ ಜಾರಿಗೆ ತರಲಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನನ್ನು ಒತ್ತಿ. ಸಿ ವಿಜಿಲ್ ಆ್ಯಪ್ನಲ್ಲಿ ಈ ಅಂಶಗಳ ಮೇಲೆ ಚುನಾವಣಾ ಅಪರಾಧ ಪ್ರಕರಣಗಳನ್ನು ದಾಖಲಿಸಬಹುದು. ಮಾದಕ ದ್ರವ್ಯಗಳ ಹಂಚಿಕೆ, ಬಂದೂಕು ತೋರಿಸುವುದು, ಬೆದರಿಸುವಿಕೆ, ಮತದಾರರ ಸಾಗಾಣಿಕೆ, ಹಣ ಹಂಚಿಕೆ, ಆಸ್ತಿ ವಿಕೃತಿಗೊಳಿಸುವುದು, ಕೋಮು ಭಾಷಣಗಳು, ಪಾವತಿಸಿದ ಸುದ್ದಿಗಳು, ಉಚಿತ ಹಂಚಿಕೆಗಳು, ಈ ಎಲ್ಲ ಅಂಶಗಳನ್ನು ಸಿ ವಿಜಿಲ್ ಆ್ಯಪ್ನಲ್ಲಿ ಫೋಟೋ, ವಿಡಿಯೋ, ಸಾಕ್ಷಿಗಳ ಆಧಾರದ ಮೇಲೆ ಅಪ್ಲೋಡ್ ಮಾಡಿ ಚುನಾವಣಾ ಅಪರಾಧಗಳನ್ನು ತಡೆಗಟ್ಟಲು ಸಾಧ್ಯವಿದೆ. ಅಂಥ ಒಂದು ಪ್ರಕರಣವಾದ ವಿಡಿಯೋವನ್ನು ಇಲ್ಲಿ ನೋಡೋಣ.
ಚಂದು, ಅದು ವಾರ್ಡ್ ನಂಬರ್ ಒಂದರಲ್ಲಿ ಸಾಕಷ್ಟು ಜನ ಬಂದಾರೆ ಕ್ಯಾಂಡಿಡೇಟ್ಸ್ ಹುಡುಗರು ಎಲ್ಲ ನಮ್ಮ ಹುಡುಗರೇ ಅವರು, ಅಲ್ಲಿ ಪಕ್ಕಾ ಓಟ್ಗಳು ಅವು.
ಹಾಂ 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 ಹೌದಾ? ಹೌದಾ?
ಆ ವಾರ್ಡ್ ನಂಬರ್ ಒಂದಕ್ಕೆ ಮಿನಿಮಮ್ ಒಂದು ಒಂದೂವರೆ ಲಕ್ಷ ಕಳಿಸು.
ಹಾಂ ಹೌದಾ? ಆ, ಆ, ಈಗ ಪಾರ್ಟಿಯವರು ಒಂದೂವರೆ ಲಕ್ಷ ಕೊಟ್ಟಾರ ಅಂದ್ರೆ ಅದರಲ್ಲಿ ನಾವು ಮೂರು ವಾರ್ಡ್ ನಾಲ್ಕು ವಾರ್ಡ್ಗೆ ಹಂಚಾಕ್ಬೇಕು. ಈಗ ಇವರು ವಾರ್ಡಲ್ಲಿ ನಾಲ್ಕನೇ ನಂಬರ್ ವಾರ್ಡಲ್ಲಿ ಹ್ಮ್
ನಮ್ ನಮ್ದು ನೋಡ್ರಿ ಎರಡನೇ ವಾರ್ಡು, ಎರಡನೇ ವಾರ್ಡ್ನ್ಯಾಗ ಕಾಂಪಿಟೇಷನ್ ಬಾಳ ಐತಿ.
ಹ್ಮ್ ಹ್ಮ್
ಆ ಅಪೋಸಿಟ್ ಪಾರ್ಟಿಯರ ಒಂದೊಂದ್ ಓಟಿಗೆ ಸಾವಿರ ಸಾವಿರ ರೂಪಾಯಿ ಕೊಡಕತ್ತಾರಂತ.
ಹಾ ಹಾ
ಈ ಸತಿ ನಾವೇನಾರ ಜಾಸ್ತಿ ಕೊಡ್ಲಿಲ್ಲ ಅಂತಂದ್ರ ಕನಿಷ್ಠ ಅಂತಂದ್ರ ಒಂದೂವರೆ ಸಾವಿರ ರೂಪಾಯಿನಾರ ಕೊಡ್ಬೇಕು. ಹಂಗಾಗಿ ನಮಗೆ ಅಲ್ ಸರ್ ಒಂದ್ ಐನೂರ್ ಒಂದ್ ಎರಡ್ನೂರ್ ರೂಪಾಯಿ ಜಾಸ್ತಿ ಕೊಟ್ರೆ ನಮ್ ಕಡೆ ಯಾಕೆ ಬರ್ತಾವು?
ಹಾ ಹ್ಮ್
ಸರಿ ಬಿಡಪ್ಪ, ಆಯ್ತು.
ನಮ್
ಹಾ ಆಯ್ತು.
ಈಗ ಚಂದು,
ಹಾ ಹಾ
ನಮ್ ಊರಿಗೆ ಹತ್ರ ಬಾಳ ಅಂದ್ರ ಬಾಳ ಕೊಡ್ಬೇಕು,
ಇದು ಅಮೌಂಟ್ ಇಷ್ಟೈತೆ, ಇದರಲ್ಲಿ ಮೂರುವರೆ ಲಕ್ಷ ಐತೆ.
ಹಾ ಇದು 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 ಇದ್ರಲ್ಲಿ ಆಯ್ತು.
ವಾರ್ಡ್ ನಂಬರ್ ಎಷ್ಟು ಹಂಚ್ಬಿಟ್ಟು ರೆಡಿ ಮಾಡ್ಬಿಟ್ಟು ಹಾ ಮಿಸ್
ಎರಡು ಮೂರು ಹಂಚ್ಬಿಟ್ಟು ಆಯ್ತು.
ಆಯ್ತ್ ಆಯ್ತ್ ಸರಿ, ಆಮೇಲೆ ನಾವು ಬಂದೆಲ್ಲ ಕಲೆಕ್ಟ್ ಮಾಡ್ತೀವಿ.
ಮಾಡಲ್ಲ, ಸರಿ, ಹುಷಾರ್. ಓಕೆ. ಸರಿ, thank you.
ಆಯ್ತ್ ಆಯ್ತ್.
Hello sir, ನಮಸ್ತೆ. ಇಲ್ಲಿ ಚುನಾವಣಾ ಪ್ರಕರಣ ಪ್ರಕರಣಗಳಲ್ಲಿ ನೀವು ಯಾವ್ದೊಂದು ಆ್ಯಪ್ನ ಹೇಳಿದ್ರಲ್ಲ ನಮ್ಮ ಕ್ಲಾಸ್ನಲ್ಲಿ, ಅದು ಯಾವ ಆ್ಯಪ್ ಅಂತ ನಂಗೆ ಹೇಳ್ತೀರಾ ಒಂದು ಸ್ವಲ್ಪ? ಅರ್ಜೆಂಟ್ ಇದೆ ಸರ್, ನಂಗೆ ಬೇಕಾಗಿತ್ತು. ಸರಿ ಸರ್.
ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ, ಆರು ಜನ ಕಾರ್ಯಕರ್ತರ ಬಂಧನ. ಚುನಾವಣೆಯಲ್ಲಿ ಅಪರಾಧ ಪ್ರಕರಣಗಳು ನಡೆದಾಗ ಸಿ ವಿಜಿಲ್ ಆ್ಯಪನ್ನು ಬಳಸಿ ಎಂದು ಮನವಿ ಮಾಡಿಕೊಂಡ ಮುಖ್ಯ ಚುನಾವಣಾ ಆಯುಕ್ತ Rajiv Kumar. Thank you for watching my video. Please like, share, subscribe, press the bell icon for my new videos. Thank you. Bye.